ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಗೌರಿಬಿದನೂರು ನಗರ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್ ರವರಿಂದ ಅಂಗಡಿಗಳ ಮಾಲೀಕರನ್ನು ಕರೆದು ಸಿಸಿಟಿವಿ ಅಳವಡಿಸಲು ಸೂಚನೆ ನೀಡಿದರು. ಇತ್ತೀಚೆಗೆ ಗೌರಿಬಿದನೂರು ನಗರದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು, ಕಳ್ಳರ ಹಾವಳಿ ಜಾಸ್ತಿಯಾಗಿದೆ. ಆದ್ದರಿಂದ ಪ್ರತಿಯೊಂದು ಅಂಗಡಿ ಮಾಲೀಕರು ತಪ್ಪದೇ ಸಿಸಿಟಿವಿ ಅಳವಡಿಸಬೇಕೆಂದು ತಿಳಿಸಿದರು. ಇದರಿಂದ ನಡೆಯುವ ಕಳ್ಳತನ, ಬೇರೆ ಇನ್ಯಾವುದೇ ಕಾನೂನುಬಾಹಿರ ಚಟುವಟಿಕೆಗಳು ನಡೆದರೂ ಸಹ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗುತ್ತದೆ. ಇದರಿಂದ ಕಳ್ಳರನ್ನು ಮತ್ತೆ ಕೃತ್ಯ ಎಸಗಿರುವ ಆರೋಪಿಗಳನ್ನು ಪತ್ತೆಹಚ್ಚಲು ಬಹಳ ಸುಲಭವಾಗುತ್ತದೆ ಎಂದು ತಿಳಿಸಿದರು. ಮತ್ತು ಸೈಬರ್ ಕ್ರೈಂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಎಟಿಎಂ ಕಾರ್ಡನ್ನು ಬೇರೆಯವರಿಗೆ ನೀಡದೆ ಹುಷಾರಾಗಿ ಮತ್ತು ಮನೆಗಳ ಹತ್ತಿರ ಗುರುತಿಲ್ಲದ ವ್ಯಕ್ತಿಗಳು ಬಂದರೆ ಯಾವುದೇ ರೀತಿಯ ಒಟಿಪಿ ಮತ್ತು ವಿವರಣೆಗಳನ್ನು ನೀಡಬೇಡಿ ಎಂದು ತಿಳಿಸಿದರು. ಈ ಸಮಯದಲ್ಲಿ ನೂರಾರು ಜನ ಅಂಗಡಿ ಮಾಲೀಕರು ಭಾಗವಹಿಸಿದ್ದರು.
ಇತ್ತೀಚಿನ ದಿನಗಳಲ್ಲಿ ಗೌರಿಬಿದನೂರು ನಗರದಲ್ಲಿ ಸ್ವಲ್ಪ ಕಳ್ಳತನಗಳು ಆಗ್ತಾ ಇರೋದ್ರಿಂದ, ಈಗ ನಮ್ಮ ಮೇಲಾಧಿಕಾರಿಗಳ ಆದೇಶದಂತೆ ತಮ್ಮ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಮತ್ತು ಮನೆ ಒಂಟಿ ಮನೆಗಳನ್ನೆಲ್ಲ ಕರೆದು ಒಂದು ಸಿಸಿ ಕ್ಯಾಮ್ರಾ ಹಾಕಬೇಕಂತ ಒಂದು ಮೀಟಿಂಗ್ ಮಾಡಿ, ಸಿಸಿ ಕ್ಯಾಮ್ರಾ ಹಾಕ್ಸೋದಕ್ಕೆ ಅವೇರ್ನೆಸ್, ಪಬ್ಲಿಕ್ ವಿಸಿಟಿಂಗ್ ಆ್ಯಕ್ಟಲ್ಲಿ ಅವೇರ್ನೆಸ್ ಮೂಡಿಸ್ತಾ ಇದ್ರಿ. ನೀವು ಪಬ್ಲಿಕ್ ಎಲ್ರಿಗೂ ಪಬ್ಲಿಕ್ ಹೇಳಿದ್ರಿ, ಹಾಕ್ತೀನಿ ಅಂತ ಹೇಳಿದ್ದಾರೆ. ನಾವು ಇನ್ನೂ ಎಲ್ಲ ಏರಿಯಾ ಏರಿಯಾ ಕರೆದು ಎಲ್ಲ ಕಡೆನೂ ಅವೇರ್ನೆಸ್ ಮೂಡಿಸಿ ಸಿಸಿ ಕ್ಯಾಮ್ರಾಗಳು ಹಾಕ್ಸ್ತೀರಿ. ಕಳ್ತನಗಳು ತಡೆಗಟ್ಟಬೇಕು ಒಂದು ಉದ್ದೇಶಕ್ಕೆ ಮತ್ತು ಯಾವುದೇ ಒಂದು ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ಉದ್ದೇಶಕ್ಕೆ ಇದೆಲ್ಲ ಹೇಳ್ತಾ ಇದ್ದೀರಿ. ನೀವು ಅದೇ ರೀತಿ ಎಲ್ಲರೂ ಹೋಗಿ ಒಂದು ಸಿಸಿ ಕ್ಯಾಮ್ರಾ ಎಲ್ಲರೂ ಅಳವಡಿಸ್ಬೇಕು. ಸಿಸಿ ಕ್ಯಾಮ್ರಾ ಅಳವಡಿಸಿಲ್ಲ ಅಂದರೆ ಏನೂ ಆಗೋದಿಲ್ಲ. ನಿಮ್ಮ ಮನೆಗೂ ಸೇಫ್ಟಿನೇ ಮತ್ತು ನಿಮ್ಮ ಅಂಗಡಿನಲ್ಲಿ ಸೇಫ್ಟಿ ಮತ್ತು ಪಬ್ಲಿಕ್ ಒಂದು ಸಹಾಯ ಮಾಡ್ತೀರಂತ ಎಲ್ಲ ಹೇಳಿ ಹೇಳಿ ಈ ದಿನ ಮೀಟಿಂಗ್ ಕರೆದು ಹೇಳ್ತಾ ಇರ್ತೀವಿ. ಇನ್ನೂ ಮುಂದುವರಿಸ್ತಾ ಇನ್ನೂ ಎಲ್ಲ ಏರಿಯಾಗಳಲ್ಲಿ ಕರೆದು ಮೀಟಿಂಗ್ ಮಾಡೋಣ ಅಂತ ನಮ್ಮ ಮೇಲಾಧಿಕಾರಿಗಳ ಆದೇಶದಂತೆ ನಾನು ತಿಳಿಸ್ತಾ ಇದ್ದೀನಿ.
ಅಕಸ್ಮಾತ್ ಅನುಮಾನಾಸ್ಪದ ವ್ಯಕ್ತಿಗಳು ಸಿಕ್ಕಿದ್ರೆ?
ಅನುಮಾನಾಸ್ಪದ ವ್ಯಕ್ತಿಗಳು ಸಿಕ್ಕಿದಾಗ ನೀವೇ ಅಲ್ಲಿ ಇಟ್ಕೊಂಡಿರೋ ನಾವು 112 ಫೋನ್ ಮಾಡಿ, ಇಲ್ಲಾಂದ್ರೆ ನಾವು ನಮ್ಮ ಗೌರ್ಮೆಂಟ್ ನಂಬರು 9480802547 ಮಾಡಿ. ನಾವು ಎನಿ ಟೈಮ್ 24x7 ಅದಿರೋದು, ಎನಿ ಟೈಮ್ ಬರ್ತೀರಿ. 112 ಅವೇರ್ನೆಸ್ ಐತೆ. 112 ಗೊತ್ತಿಲ್ಲ, ನಮ್ಗೆ ಮಾಡಿ ಗೌರ್ಮೆಂಟ್ ನಂಬರ್ಗೆ. ನಮ್ಮ ಅಲ್ಲಿ ಕರ್ಕೊಂಬಂದು ನಾವು ಅಲ್ಲಿ ಏನು ನಡೀತದ, ಅವನು ಏನು ಕಾನೂನು ಅಡಿನಲ್ಲಿ ಏನು ಬರ್ತದೋ ವಿಚಾರಣೆ ಮಾಡಿ, ಕಾನೂನು ಅಡಿನಲ್ಲಿ ಬಂದರೆ ಇದು ಮಾಡ್ತೀರಿ, ಇಲ್ಲಾಂದರೆ ವಿಚಾರಣೆ ಮಾಡಿ ಅವ್ನಿಗೆ ಯಾವ ಇದರಲ್ಲಿ ಇದು ಮಾಡಬೇಕು ಮಾಡಿ ಕಳಿಸ್ಕೊಡ್ತೀವಿ.